ಶರಾವತಿ ಹಿನ್ನೀರಿನ ಬೃಹತ್ ಕಾಡಿನಲ್ಲಿ ಒಮ್ಮೆ ಒಬ್ಬ ಮೊಸಳಿ ಮತ್ತು ಅದರ ಹೆಂಡತಿ ನದಿಯಲ್ಲಿ ವಾಸಿಸುತ್ತಿದ್ದರು. ಆ ನದಿಯ ಬಳಿ ಒಂದು ದೊಡ್ಡ ಮಾವಿನ ಮರ ಇತ್ತು. ಅದರ ಮೇಲಿದ್ದ ಮಂಗನಿಗೆ ಮಾವಿನ ಹಣ್ಣುಗಳು ತುಂಬಾ ಇಷ್ಟ. ದಿನವೂ ಅದು ಮಾವಿನ ಹಣ್ಣುಗಳನ್ನು ತಿನ್ನುತ್ತಾ ಸಂತೋಷದಿಂದ ಬದುಕುತ್ತಿತ್ತು. ಮೊಸಳೆಯು ಹಸಿವಿನಿಂದ ತಿರುಗಾಡುತ್ತಾ ಮಂಗನನ್ನು ಗಮನಿಸುತ್ತಿತ್ತು. ಒಮ್ಮೆ ಅದು ಮಂಗನನ್ನು ಕೇಳಿತು, "ಮಂಗಣ್ಣ, ನೀನು ಏನು ತಿನ್ನುತ್ತೀಯಾ?" ಮಂಗ ಉತ್ತರಿಸಿತು, "ಇದು ಮಾವಿನ ಹಣ್ಣು. ತುಂಬಾ ಸಿಹಿಯಾಗಿರುತ್ತದೆ. ನೀನು ತಿನ್ನು." ಮೊಸಳಿ ಹಣ್ಣು ತಿನ್ನಿತು ಮತ್ತು ಅದಕ್ಕೆ ಹಣ್ಣುಗಳು ತುಂಬಾ ರುಚಿಯಾದಂತೆ ತೋರಿದವು. ಆಗಿನಿಂದ ಮಂಗ ಮತ್ತು ಮೊಸಳಿ ಸ್ನೇಹಿತರಾದರು. ಮಂಗ ಪ್ರೀತಿಯಿಂದ ಮೊಸಳಿಗೆ ಹಣ್ಣು ನೀಡತೊಡಗಿತು. ಮೊಸಳೆಯು ಪ್ರತಿದಿನ ಹಣ್ಣುಗಳನ್ನು ತನ್ನ ಹೆಂಡತಿಗೂ ಕೊಂಡೊಯ್ಯತೊಡಗಿತು. ಒಂದು ದಿನ ಹೆಂಡತಿ ಹೇಳಿದರು, "ನೀನು ತಂದ ಹಣ್ಣುಗಳು ತುಂಬಾ ಸಿಹಿ. ಈ ಹಣ್ಣು ತಿನ್ನುವ ಮಂಗನ ಹೃದಯ ಇನ್ನಷ್ಟು ಸಿಹಿಯಾಗಿರಬಹುದು. ಅದನ್ನು ತಿನ್ನಲು ನನ್ನ ಮನಸ್ಸು ಬಯಸುತ್ತಿದೆ." ಮೊಸಳಿಗೆ ಇದನ್ನು ಕೇಳಿ ಆಘಾತವಾಯಿತು. ಅದು ಮೊದಲಿಗೆ ವಿರೋಧಿಸಿತು. ಆದರೆ ಹೆಂಡತಿಯ ಒತ್ತಾಯಕ್ಕೆ ಶರಣಾಗಿ ಒಂದು ಚತುರ ಯೋಜನೆ ಹಾಕಿಕೊಂಡಿತು. ಮೊಸಳಿಯು ಮಂಗನ ಬಳಿ ಬಂದು ಹೇಳಿತು, "ಮಂಗಣ್ಣ, ನನ್ನ ಹೆಂಡತಿ ನಮ್ಮ ಮನೆಗೆ ಊಟಕ್ಕೆ ಬಾ ಎಂದು ಕರೆದಿದ್ದಾಳೆ." ಮಂಗನಿಗೆ ಸಂತೋಷವಾಯಿತು. ಅದು ಮೊಸಳಿಯ ಬೆನ್ನೇರಿತು. ಮಧ್ಯ ನದಿಗೆ ತಲುಪಿದಾಗ ಮೊಸಳಿಯು ನಗುಮುಖದಿಂದ ಹೇಳಿತು, "ನನ್ನ ಹೆಂಡತಿ ನಿನ್ನ ಹೃದಯ ತಿನ್ನಲು ಇಚ್ಛಿಸುತ್ತಾಳೆ. ಹಾಗಾಗಿ ನಿನ್ನನ್ನು ನನ್ನ ಮನೆಗೆ ಕರೆದೊಯ್ಯುತ್ತಿದ್ದೇನೆ." ಮಂಗನಿಗೆ ಒಂದು ಅಬ್ಬರದ ಶಾಕ್. ಆದರೆ ಅದು ತಕ್ಷಣ ಬುದ್ಧಿ ಪ್ರದರ್ಶಿಸಿ ಹೇಳಿತು, "ಅಯ್ಯೋ, ನನ್ನ ಹೃದಯ ನಾನು ಮರದ ಮೇಲಿಟ್ಟಿದ್ದೇನೆ. ಮೊದಲು ಹೋದರೆ ಅದನ್ನು ತೆಗೆದುಕೊಂಡು ಬರಬಹುದಿತ್ತು. ನಿನ್ನ ಹೆಂಡತಿ ನಿರಾಶೆಯಾಗಬಾರದು. ಬಾ, ಹಿಂದಕ್ಕೆ ಹೋಗೋಣ." ಮೊಸಳಿಯು ಅದನ್ನು ನಂಬಿ ಮಂಗನನ್ನು ಮರದ ಬಳಿಗೆ ಕರೆದುಕೊಂಡು ಹೋಯಿತು. ಮನೆ ಸಮೀಪ ಬಂದ ಕೂಡಲೇ ಮಂಗ ತಕ್ಷಣ ಮರದ ಮೇಲಕ್ಕೆ ಹಾರಿ ನಗುತ್ತಾ ಹೇಳಿದರು, "ಹೋಗೋ, ಹೋಗೋ ಮೋಸಗಾರ ಮೊಸಳಿ. ನೀನೊಬ್ಬ ಕಪಟಿ. ನಿನ್ನಿಂದ ಈ ಹಿಂದಿನಂತೆ ಸ್ನೇಹ ಇರುತ್ತದೆ ಎಂದು ತೋಚಬೇಡ. ಇನ್ನು ಮುಂದೆ ನಾನು ನಿನಗೆ ಹಣ್ಣುಗಳನ್ನು ಕೊಡೋದಿಲ್ಲ." ಮೊಸಳಿಯು ಅವಮಾನಗೊಂಡು ತಲೆ ತಗ್ಗಿಸಿಕೊಂಡು ಹಿಂತಿರುಗಿತು. ನೀತಿ: ಬುದ್ಧಿ ಬಳಸಿ ಅಪಾಯದಿಂದ ಪಾರಾಗುವುದು ಜಾಣತನ.